ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಗಳಗಟ್ಟಿ. ಉತ್ತರ ಕರ್ನಾಟಕದ ಆಟೋ ಚಾಲಕರ ಸಂಘದ ವತಿಯಿಂದ ಹುಬ್ಬಳ್ಳಿ ನಗರದಲ್ಲಿ ಆಟೋ ರಿಕ್ಷಾ ಚಾಲಕರಿಗೆ ಸರ್ಕಾರಿ ಯೋಜನೆ ಅಡಿಯಲ್ಲಿ ಬರುವ ಕಾರ್ಮಿಕ ಕಾರ್ಡ್ ಮತ್ತು ಮಹಿಳೆಯರಿಗೆ auto rickshaw licence, auto rickshaw ಚಾಲಕರಿಗೆ ಸದಸ್ಯತ್ವ ಕಾರ್ಡ್ ನೀಡಲಾಯಿತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಹುಬ್ಬಳ್ಳಿ ಧಾರವಾಡ ಉಪ ಆಯುಕ್ತರು DCP Ravish sir ಮತ್ತು ಹುಬ್ಬಳ್ಳಿ ಸಾರಿಗೆ ಇಲಾಖೆ ಅಧಿಕಾರಿಗಳಾದ ಶ್ರೀ ಶ್ರೀಕಾಂತ್ ಬಡಿಗೇರ್ ಮತ್ತು ಪಿಎಸ್ಐ ಪದ್ಮ ಮೇಡಮ್ ಅವರು ಆಗಮಿಸಿದ್ದರು ಎಂದು ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘದ ಅಧ್ಯಕ್ಷರಾದ ಶೇಖರಯ್ಯ ಮಠಪತಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮುರಳಿ ಇಂಗಳಹಳ್ಳಿ, ಮಹಾವೀರ್ ಬಿಲಾನ, ದಾವಲ್ ಸಾಬ್ ಕುರಟ್ಟಿ, ಶಂಕರ್ ಆಚಾರ್ಯ, ನಿಂಗಪ್ಪ ಗೋರಪ್ಪನವರ್, ಪವನ್ ಹಾವರ್ಗಿ ಮುಖ್ಯ ಇನ್ನಿತರರು ಉಪಸ್ಥಿತರಿದ್ದರು.
ಸಂದರ್ಭದಲ್ಲಿ ಭಾಳಷ್ಟು ಜನ ನಾವು ಪಾಸಿಂಗ್ ಮಾಡ್ಕೊಳ್ಳಿಲ್ಲ. ಆ ನಂತರ ಅಲ್ಲಿ 50 ರೂಪಾಯಿ ಪ್ರತಿ ತಿಂಗಳು ದಂಡ ಹಾಕಿದ ಕೂಡಲೇ ಅದರದ ಒಂದು ಸುಮಾರು ಒಂದು ನಾಲ್ಕು ನಾಲ್ಕು ಐದೈದು ಸಾವಿರ, ಆರಾರು ಸಾವಿರ ರೂಪಾಯಿ ದಂಡ ಆಗತೈತಿ. ಹಾಗಾಗಿ ಕೆಲವೊಬ್ಬರು ಮಾಡ್ಕೊಂಡಿಲ್ಲ. ಅದನ್ನು ಕೂಡ ಮೊನ್ನೆ ನಾಳೆ ಮೀಟಿಂಗ್ನಲ್ಲಿ ಮಾತಾಡಿ ಅದನ್ನು ದಂಡನ ಕ್ಯಾನ್ಸಲ್ ಮಾಡಿಸ್ತೀವಿ ಅಂತ ಕೂಡ ಹೇಳಿದ್ದಾರೆ. ಆಮೇಲೆ ಆ್ಯಕ್ಚುಲಿ ಇದಕ್ಕೆ DCP ಸಾಹೇಬರು, ಕಮಿಷನರ್ ಸಾಹೇಬರು ಬರಬೇಕಾಗಿತ್ತು. ಆ ಕೆಲವೊಂದು ಕಾರಣಗಳಿಂದ ಬಂದಿಲ್ಲ. ಹಾಗಾಗಿ ಮುಂದೆ ಬರುವಂಥ ದಿನದಲ್ಲಿ ಏನಿವತ್ತು ಗೋಪನಕೊಪ್ಪ, ಬೆಂಗೇರಿ, ಕೇಶಾಪುರ ಏನಿವತ್ತು ಪ್ರತಿಯೊಂದು ನಿಲ್ದಾಣದಲ್ಲಿ ನೀವು ಕಂಪಲ್ಸರಿ ಶರ್ಟ್ ಹಾಕ್ಕೊಂಡು, ಖಾಕಿ ಶರ್ಟ್ ಹಾಕ್ಕೊಂಡು, ಯಾಕಂದ್ರೆ ನಿಮ್ಗೆ ಏನು ತೊಂದರೆ ಇದೆ ಹೇಳ್ರಿ, ನಾವು ಮಾಡ್ಲಿಕ್ಕೆ ಸಿದ್ಧವಿದ್ದೀವಿ. ನಿಮ್ಗೆ ಲೈಸೆನ್ಸ್ ಬೇಕಾ, ಮಾಡಿಸ್ಕೊಡ್ತೀವಿ. ಪಾಸಿಂಗ್ ಬೇಕಾ, ನೇರವಾಗಿ ನೀವೇ ನೇರವಾಗಿ ಹೋಗ್ರಿ. ಇಲ್ಲಿ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಯಾವ ಏಜೆಂಟ್ರ ಕುಮ್ಮಕ್ಕದಿಂದ ಹೋಗ್ಬೇಡ್ರಿ. ಏಜೆಂಟ್ರಿ ಕುಮ್ಮಕ್ಕೆ ಹೋಗಿ ನಾವು ಹುಬ್ಬಳ್ಳಿ ಧಾರವಾಡ 25,000 ರಿಕ್ಷಾ ಚಾಲಕರು ಈ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಅದಕ್ಕಾಗಿ ನೀವು ಯಾರ ಹತ್ರ ದುಡ್ಡು ಕೊಡಬೇಡ್ರಿ, ಯಾರ ಹತ್ರ ನೀವು ಸಂಪರ್ಕ ಮಾಡ್ಕೋಬೇಡ್ರಿ. ನಿಮಗೆ ಸರ್ ನಂಬರ್ ಕೊಡ್ತೀವಿ, ಸೀದಾ ಆರ್ಟಿಒ ಕಚೇರಿ ನೀವು ಹೋಗ್ರಿ, ನೀವೇ ಪಾಸಿಂಗ್ ಮಾಡಿಸ್ಕೊರಿ, ನೀವೇ ಲೈಸೆನ್ಸ್ ಮಾಡ್ಕೊರಿ. ಎಲ್ಲ ಆನ್ಲೈನ್ ಆಗಿಬಿಟ್ಟೈತಿ ಈಗ. ಯಾರ ಕೈ ರೊಕ್ಕ ಕೊಡೋ ಪರಿಸ್ಥಿತಿನಿಲ್ಲ, ಆನ್ಲೈನ್ದಾಗ ಆಗೈತಿ. ನೀವೇ ಮಾಡ್ಕೊಂಬಿಡ್ರಿ. ನಿಮ್ಗೆ ಏನು ಗೊತ್ತಾಗಲ್ವೋ ನಮ್ಮನ್ನು ಕೇಳ್ರಿ, ನಮ್ಮ ಮುರಳಿಯವ್ರು ಕೇಳ್ರಿ, ನಾವು ಹೇಳ್ತೀವಿ. ಹೋಗಿ ನೀವೇ ಮಾಡ್ಕೊಳ್ರಿ, ಯಾರ ಕೈ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ಹಾಗಾಗಿ ಇವತ್ತೇನು ಕಾರ್ಮಿಕ ಕಾರ್ಡ್ ನಮ್ಮ ಸಾಹೇಬ್ ಹೇಳ್ದಂಗೆ ನೀವು ಲೈಸೆನ್ಸ್ ಹೊಂದಿದ್ರೆ ನಿಮ್ಗೆ ಕಾರ್ಮಿಕ ಕಾರ್ಡ್ ಸಿಗ್ತೈತೆ ಅಂತ ಅನ್ಕೋಬೇಡ್ರಿ. ಈಗ ನಾವು ಈಗಾಗಲೇ ಮಾನ್ಯ ಸಂತೋಷ್ ಲಾಡ್ ಸಾಹೇಬರಿಗೆ LME, NT, badge ಮೂರು ಲೈಸೆನ್ಸ್ ಹೊಂದವ್ರಿಗೆ ಕಾರ್ಮಿಕ ಕಾರ್ಡ್ ಮಾಡಿಕೊಡ್ಬೇಕಂತ ಹೇಳಿದ್ದೀವಿ. ಒಂದು, ಇದೇ ಮೂರು ಲೈಸೆನ್ಸ್ ಮೇಲೆ ಅಪಘಾತ ಆದರೆ FIR ಆಧರಿಸಿ ಅದನ್ನು 5 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕಂತ ಕೂಡ ಕೊಟ್ಟಿವಿ. ಇವತ್ತು ನಮ್ಮ ಸಾಹೇಬರಿಗೆ ವಿಶೇಷವಾಗಿ ನಮ್ಮ ಇಡೀ ರಾಜ್ಯದಲ್ಲಿ ಈ ಓಲಾ, ಯಾತ್ರಿ, ಊಬರ್ ಏನಿದ್ದಾವೆ, ಇಲ್ಲಿ ಮೊಟ್ಟ ಮೊದಲ ಮೇಲೆ ಕರ್ನಾಟಕದಲ್ಲಿ ಕೋರ್ಟನ್ನೇ ಛೀಮಾರಿ ಹಾಕಿ ಅವ್ರಿಗೆ ಯಾವುದೇ ರೀತಿ ಅನುಮತಿ ನೀಡಿಲ್ಲ.
ಅವರು ಯಾಕೆ ಬೆಂಗಳೂರಲ್ಲಿ ಹೊಡಿತಿದ್ದಾರೆ ಅಂದರೆ, ಒಂದು 100 ಕಿಲೋಮೀಟರ್ ಬೆಂಗಳೂರಿದೆ, ಅಲ್ಲಿ ಈಗಾಗಲೇ ರುಚಿ ತೋರಿಸ್ಬಿಟ್ಟಿದ್ದಾರೆ. ಆಮೇಲೆ ನಾವು ಏನಂತೀವಂತಾರೆ, ಕಾನೂನಾತ್ಮಕ ಇದ್ರೆ ಹೊಡಿಲಿ, ನಾವು ಬೇಡ ಅಂತಲ್ಲ. ನಮಗೀಗ ಇನ್ಶೂರೆನ್ಸ್ ಇದೆ, ಪರ್ಮಿಟ್ ಇದೆ, ಪಾಸಿಂಗ್ ಇದೆ, ಫಿಟ್ನೆಸ್ ಇದೆ, ಎಲ್ಲ ಇದೆ. ನಾವು ಅಲ್ಲಿ ಆಟೋ ಹೊಡಿತೀವಪ್ಪ. ನೀವು ವೈಟ್ ಮನಿ ಓನರ್ ಗಾಡಿ ತೊಗೊಂಬಂದು ನಾ ಬಾಡಿಗೆ ಹೊಡಿತೀನಿ ಅಂತ ಅಂದ್ರೆ, ಟೂ ವೀಲರ್ ಮೇಲೆ ಹಿಂದೆ ಕೂತ ಬಿದ್ದು ಸತ್ತ, ಅದಕ್ಕೆ ನೀವು ಪರಿಹಾರ ಕೊಡಿಸ್ತೀರಾ? ಪರಿಹಾರ ಕೊಡೋಕ್ಕಾಗತ್ತಾ? ಇಲ್ಲ. ನಾವೇನಂತೀವಿ, ಯಾಕೆ ಇಷ್ಟೊಂದು ಉಗ್ರವಾದ ಹೋರಾಟಗಳು ಮಾಡೀವಿ ಅಂದರೆ, ಈಗಾಗಲೇ ಸರ್ಕಾರ ಕೂಡ ಅದಕ್ಕೆ ಅನುಮತಿ ನೀಡಿಲ್ಲ. ಓಲಾ ಆಗಲಿ, ಊಬರ್ ಆಗಲಿ, ಯಾತ್ರಿ ಆಗಲಿ, ಇವೆಲ್ಲ ಹೊರದೇಶ ಕಂಪನಿಗಳು. ಏನಾಗಿದೆ ಅಂದ್ರೆ, ಬೆಂಗಳೂರು ಮಟ್ಟದಲ್ಲಿ ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಅದಕ್ಕೊಂದು ಸಮಿತಿ ಮಾಡಿದ್ದಾರೆ. ಯಾವ ಆರ್ಟಿಒ ಅಧಿಕಾರಿಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಸಮಿತಿ ಮಾಡಿದ್ದಾರೆ, ಅದಕ್ಕೆ ತಂಡ ರಚನೆ ಮಾಡಿದ್ದಾರೆ. ಅದು ಯಾವ ಮಟ್ಟಕ್ಕೆ ಹೋಗ್ತೈತೆ ಅಂತ ನೋಡೋಣ. ಅದಕ್ಕೆ ದಯವಿಟ್ಟು ನನ್ನ ವಿನಂತಿ ಏನಂದ್ರೆ ಸರ್, ನಮ್ಮ ಆರ್ಟಿಒ ಸಾಹೇಬರಿಗೆ, ತಾವು ಆನ್ಲೈನ್ ಅದನ್ನು ಹಾಕಿ ಅವ್ರನ್ನ ನೀವು ಕೇಸ್ ಕೊಡ್ತೀರೋ ಅಥವಾ ನಾವು ಅವ್ರನ್ನ ಎಲ್ಲಿ ಕಂಡಲ್ಲಿ ಹಿಡಿತೀವಿ, ಅವ್ರನ್ನ ಬಂದು ನೀವು ಅವ್ರ ಮೇಲೆ ಕೇಸ್ ಕೊಡ್ತೀರೋ? ನಂದು ವಿನಂತಿ ಇತ್ತು ನಮಗೆ. ಯಾಕಂದ್ರೆ ಅವರು ಓಲಾ ನಮ್ಮ ಯಾತ್ರಿಯವರಿಗೆ ನಮಗೆ ಅವ್ರ ಹತ್ರ ದಾಖಲೆ ಐತೆ ಅಂದ್ರೆ ನಾವು ಅವ್ರು ಕೇಳೋ ಪ್ರಶ್ನೆ ಇಲ್ಲ, ನಾವು ಕೇಳಂಗಿಲ್ಲ. ಹುಬ್ಬಳ್ಳಿ ನಗರ ಧಾರವಾಡದಾಗ ಅವ್ರನ್ನ ನಾವು ಕೇಳಂಗಿಲ್ಲ. ಆದ್ರೆ ರಾಜ್ಯದಾದ್ಯಂತ ಅವ್ರ ಮೇಲೆ ಎಲ್ಲ ರೀತಿ ಈಗಾಗಲೇ ಬೆಂಗಳೂರಾಗ ಸರ್ ಅವ್ರನ್ನ ಹಿಡಿದು ಕೇಸ್ ಮಾಡಿ ಅವ್ರ ಗಾಡಿಗಳು ಸೀಜ್ ಮಾಡಿದ್ದಾರೆ. ಅವ್ರು ಬೆಂಗಳೂರಲ್ಲೇ ಕದ್ದು ಮುಚ್ಚಿ ಓಡಾಡ್ತಿದ್ದಾರೆ. ಇಲ್ಲಿ ಹುಬ್ಬಳ್ಳಿ ಧಾರವಾಡದಾಗ ನಾವು 11 ವರ್ಷದಿಂದ ಅವರು ಭಾಳಷ್ಟು ಪ್ರಯತ್ನ ಮಾಡಿದ್ರು, ಅವ್ರಿಗೆ ನಾವು ಬಿಟ್ಟಿಲ್ಲ. ನಮ್ಮನ್ನು ಸಂಪರ್ಕ ಮಾಡಿದ್ರು, ಅವ್ರನ್ನ ದೂರ ತಳ್ಳಿದ್ದೀವಿ, ನಾವು ಅವ್ರನ್ನ ಸಂಪರ್ಕ ಮಾಡಿಲ್ಲ. ನಮ್ಮ ಹತ್ರ ಅವ್ರು ಬರೋದು ಬೇಡ. ನಮ್ಮ ಸರ್ಕಾರ ಏನು ಹೇಳ್ತೈತಿ ಆ ಕೆಲಸ ಕೇಳೋರು ನಾವು ಆಟೋ ರಿಕ್ಷಾ ಚಾಲಕರು. ಸರ್ಕಾರ ಇವತ್ತು ನೀವು ಮೀಟರ್ ಹಾಕ್ಬೇಕು, ಹಾಕೊಳ್ಳೋಕೆ ನಾವು ರೆಡಿ ಇದೀವಿ. ನಮ್ಮ ಬೇಡಿಕೆಗಳು ರಾಜ್ಯ ಮಟ್ಟದಾಗ ಮಾಡಲಿ. ಮುಖ್ಯಮಂತ್ರಿ ಕೊಟ್ಟಿವಿ, ಸಾರಿಗೆ ಸಚಿವ ಕೊಟ್ಟಿವಿ, ಎಲ್ಲರಿಗೂ ನಾವು ಮನವಿ ಕೊಟ್ಟಿವಿ. ನಮ್ಮದು ಕೆಲವೊಂದಿಷ್ಟು ಬೇಡಿಕೆ ಅದಾವ, ನಮ್ಮ ಬೇಡಿಕೆಗಳು ಮಾಡಲಿ. ಆರ್ಟಿಒ ಸಾಹೇಬ್ರೆ ನಾವು ಏನು ಹೇಳಿದಕ್ಕೂ ಇಲ್ಲ ಅಂದಿಲ್ಲ, ಪಾಪ ಎಲ್ಲ ಕೆಲಸನೂ ಮಾಡಿಕೊಟ್ಟಿದ್ದಾರೆ. ಏನು ಬೇಕು ಸ್ವಾಮಿಗಳು, ನಮ್ಮ ಮಠದಾಗ ಏನೈತಿ ಹೇಳ್ರೆ ನಾವು ಮಾಡ್ತೀವಿ ಅಂತ ಹೇಳ್ಯಾರ. ಅದಕ್ಕೆ ಏನೈತಿ, ಮೊನ್ನೆ ನಮ್ಮ ಶ್ರೀಕಾಂತ್ ಸರ್ ವಿಶೇಷವಾಗಿ ನಮ್ಮ ಹಿರಿಯ ಅಣ್ಣ ಇದ್ದಂಗೆ ಅವರು ವಿಶೇಷವಾಗಿ ಬಂದು ಇನ್ನೂ 2-3 ತಿಂಗಳಾಗಿಲ್ಲ, ಆಲ್ರೆಡಿ ನಿಮ್ಮ ಆಟೋವನ್ನು ಟ್ರ್ಯಾಕ್ನಲ್ಲಿ ಓಡಿಸಿ ಆಟೋ ಹೊಡಿ ಲೈಸೆನ್ಸ್ ತಗೋರಿ ಅಂತ ಕೂಡ ಈಗಾಗಲೇ ಹೇಳ್ಬಿಟ್ಟಿದ್ದಾರೆ ನಮಗೆ. ಮೊನ್ನೆ ಕೂಡ ಪಾಪ ನಮ್ಮ ಮಹಿಳೆ, ನಮ್ಮ ದಾಲ್ವಿನ ಮಹಿಳೆ, ಆ ಹೆಣ್ಮಗಳದು ವಿಶೇಷವಾಗಿ ನಾವು ಕಾರ್ ಟ್ರೈಲ್ ಕೊಟ್ಟು ಲೈಸೆನ್ಸ್ ತಂದೀವಿ ಆ ಹುಡುಗಿದು. ಮೊನ್ನೆ ಸರ್ ಒಂದು 3 ತಿಂಗಳಾಯ್ತು ಸರ್ ಆ ಹುಡುಗಿದ ಕಾರ್ ತಗೊಂಡು. ಅದಕ್ಕೆ ಮುಂದೆ ಬರುವಂಥದ್ದಲ್ಲಿ ನಾವು ನಮ್ಮ ಲೀಡರ್ಸ್ ಹೋಗಿ ಇನ್ನಷ್ಟು ಚರ್ಚೆ ಮಾಡಿ, ಸಾಧಕ ಬಾಧಕ ಚರ್ಚೆಗಳು ಮಾಡಿ ನಾವು ಮುಂದೆ ಬರುವಂಥ ಎಲ್ಲ ರೀತಿ ನಿಮ್ಗೆ ಅನುಕೂಲ ಮಾಡ್ತೀವಿ. ನೀವು ಆಟೋ ರಿಕ್ಷಾ ಚಾಲಕರು ಅಪ್ಪುಗಳ ಮಕ್ಕೊಂಡೋಗಿ ಮಕ್ಕಳ ಕೈಯಾಗ ಆಟೋ ಕೊಟ್ಟು ಕಳಿಸ್ಬಿಡ್ರಿ ಯಾರು. ನಂದು ವಿನಂತಿ ಐತಿ ನಿಮಗೆ.
2.5 ತಿಂಗಳಾಯಿತು. 2.5 ತಿಂಗಳಿಂದ ಪಾಪ ಯಾವ ಫಂಕ್ಷನ್ ಅಟೆಂಡ್ ಮಾಡಲಿಲ್ಲ. ಮಠಪತಿಯವರು ನಮಗೆ ಸುಮಾರು ಸತಿ ಕರೆದ್ರು, ಬಟ್ ಈ ಸತಿ ಬರಲೇಬೇಕು ಅಂತ ನಾನು ಬಂದೆ. ಬಟ್ ಆದರೂ ಅವ್ರು ಮಾಡೋ ಕಾರ್ಯಕ್ರಮ ಶ್ಲಾಘನೀಯ. ಇವತ್ತಿನ ಕಾಲದಲ್ಲಿ ಎಲ್ಲರೂ ಸೆಲ್ಫಿಶ್ ಆಗಿರ್ತಾರೆ, ಬಟ್ ಅವರು ಆಟೋ ರಿಕ್ಷಾ ಚಾಲಕರ ಏನು ಹಿತಾಸಕ್ತಿ ಇದೆ, ಅದರ ಬಗ್ಗೆ ಅವರು ಹಿತಾಸಕ್ತಿ ಬಗ್ಗೆ ತುಂಬ ಕಾಳಜಿ ವಹಿಸಿ ಅವರು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅಂದರೆ ಡ್ರೈವರ್ ಸೇಫ್ಟಿ ಬಗ್ಗೆ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಅಂದರೆ ಈಗ ಈ ಕಾರ್ಮಿಕ ಕಾರ್ಡ್ ಮಾಡೋದಾಗಲಿ, ಈ ಕಾರ್ಮಿಕ ಕಾರ್ಡ್ ಮಾಡೋದ್ರಿಂದ ನಿಮಗೆ ಅನುಕೂಲ ಏನಿದೆ ಅಂತ ಸುಮಾರು ಗೊತ್ತಿರಲಿಲ್ಲ. ಕಾರ್ಮಿಕ ಇಲಾಖೆಯಲ್ಲಿ ನಿಮ್ಮ DL ಮೇಲೆ ಯಾರಿಗೂ ವಾಹನ ಓಡಿಸೋದಕ್ಕೆ ಅಂದರೆ ಬ್ಯಾಡ್ಜ್ ಏನಿದೆ, ಬ್ಯಾಡ್ಜ್ ಇದ್ದವ್ರು ಮಾತ್ರ ಇದಕ್ಕೆ ಎಲಿಜಿಬಲ್ ಇರ್ತಾರೆ. ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ ಬ್ಯಾಡ್ಜ್ ಬೇಡ ಅಂತ, ಬಟ್ ಅದು ಪರ್ಟಿಕ್ಯುಲರ್ ಕೇಸಿಗೆ ಮಾತ್ರ ಇರೋದು. ನಮ್ಮ ಕಾನೂನಿನಲ್ಲಿ ಬ್ಯಾಡ್ಜ್ ಕಂಪಲ್ಸರಿ ಬೇಕೇ ಬೇಕು. ಕರ್ನಾಟಕ ಮೋಟಾರ್ ವೆಹಿಕಲ್ಸ್ ರೂಲ್ಸ್ ಏನಿದೆ, ನಿಯಮಗಳೇನಿದೆ, ಅದರ ಪ್ರಕಾರ ನಮಗೆ ಬ್ಯಾಡ್ಜ್ ಇದ್ದರೆ ಮಾತ್ರ ನಿಮಗೆ ಎಲಿಜಿಬಲ್. ಎಲ್ಲರೂ LME ಇದ್ದರೆ ನಿಮಗೆ ಓಡಿಸ್ಬೋದು ಅಂತಿದೆ, ಬಟ್ ನಿಮ್ಗೆ ಏನಾದರೂ ಕೇಸಸ್ ಆದಾಗ ಬ್ಯಾಡ್ಜ್ ಕಂಪಲ್ಸರಿ ತಗೊಳ್ಳೇಬೇಕು, ಇದು ಕಾನೂನು. ಬ್ಯಾಡ್ಜ್ ಇದ್ದರೆ ಮಾತ್ರ ನಿಮಗೆ ಈ ಕಾರ್ಡು ಇರುತ್ತೆ, ಇಲ್ಲ ಕಾರ್ಡ್ ಕೊಡೋದಿಲ್ಲ. ನೀವೇನಾದರೂ ನಿಮಗೆ ಕ್ಲೇಮ್ಸ್ ಮಾಡಬೇಕಂದ್ರೆ ಬ್ಯಾಡ್ಜ್ ಕಂಪಲ್ಸರಿ ಬೇಕು. ಆದ ಕಾರಣ ದಯವಿಟ್ಟು ಎಲ್ಲರೂ ನೀವು ಬ್ಯಾಡ್ಜನ್ನು ದಯವಿಟ್ಟು ಮಾಡಿಸ್ಕೊಡಿ. ಯಾಕಂದರೆ ಬ್ಯಾಡ್ಜ್ ಇಲ್ಲಾಂದರೆ ಏನೂ ಸಿಗೋದಿಲ್ಲ. ಮತ್ತು ಇನ್ನೊಂದು ನಿಮ್ಮ ಚಾಲಕರು ಏನಂದರೆ, ಯಾರಾದರೂ ಊರಿಗೆ ಹೊಸದಾಗಿ ಬರ್ತಾರಲ್ಲ, ಅವ್ರಿಗೆ ಸ್ವಾಗತ ಮಾಡೋರೇ ನೀವು ಅಲ್ಲ. ಬೆಳಗ್ಗೆ ಬಸ್ ಇಳಿದ ತಕ್ಷಣವೇ ಯಾರೇ ಇರಲಿ, ಅವರು ಇದೇ ಊರವ್ರು ಇರ್ಬೋದು ಅಥವಾ ಬೇರೆ ಊರವ್ರು ಬಂದಾಗ ಅವ್ರನ್ನ ಸ್ವಾಗತ ಮಾಡೋರೇ, ಬಸ್ಸಿಂದ ಇಳಿಸಿ ಸ್ವಾಗತ ಮಾಡೋರೇ ನೀವು. ನೀವು ನಿಮ್ಮ ನಗರದ ಏನು ಹೇಳ್ತೀರಿ ಮರ್ಯಾದೆ ನಿಮ್ಮ ಕೈಯಲ್ಲಿದೆ, ಹೌದಲ್ವಾ? ನೀವು ಅವ್ರನ್ನ ಒಳ್ಳೆ ರೀತಿಯಿಂದ ಕರ್ಕೊಂಡು ಸ್ವಾಗತ ಮಾಡಿ, ಯಾವುದೇ ಎಕ್ಸ್ಟ್ರಾ ಡಿಮ್ಯಾಂಡ್ ಮಾಡದೆ ಕರೆಕ್ಟಾಗಿ ಸ್ಥಳಗಳಲ್ಲಿ ಬಿಟ್ಟರೆ, ಓ ಈ ನಗರದಲ್ಲಿ ಚಾಲಕರು ಒಳ್ಳೆಯವರು, ಆ ಇಮೇಜ್ ಎಲ್ಲ ಕಡೆ ಬೆಳೆಯುತ್ತೆ ಅಲ್ವಾ? ಅದು ಇರೋದು ನಿಮ್ಮ ಕೈಯಲ್ಲಿ. ಆದ ಕಾರಣ ದಯವಿಟ್ಟು ಎಲ್ಲರೂ ಯುನಿಟಿಯಾಗಿ ಒಂದೇ ರೀತಿ ಕೆಲಸ ಮಾಡಿ, ಯಾರನ್ನೂ ಓವರ್ ಹರಾಸ್ ಮಾಡಬೇಡಿ. ಯಾಕಂದರೆ ಮೀಟ್ರ್ಗಳು ಇಲ್ಲಿ ಕಡ್ಡಾಯ ಮಾಡಿಲ್ಲ. ಇನ್ನು ಮುಂದೆ ನಾವು ಈಗ ಬಂದಿದ್ದೀವಿ, ಮೀಟ್ರನ್ನ ಕಡ್ಡಾಯ ಮಾಡ್ತೀವಿ ನಿಮ್ಮ ಅಸೋಸಿಯೇಷನ್ನ ಕೋರಿಕೆಯ ಮೇರೆಗೆ. ಇನ್ನು ಮುಂದೆ ಮೀಟ್ರ್ಗಳು ಕಡ್ಡಾಯ ಆಗ್ತವೆ. ಆಮೇಲೆ GPS ಕೂಡ ಇರುತ್ತೆ, ಆ್ಯಪ್ ಸಿಸ್ಟಮ್ ಕೂಡ ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ. ಈಗ ಆಲ್ರೆಡಿ ಆ್ಯಪಲ್ಲಿ ನಮ್ಮ ಯಾತ್ರಿ ಅಂತ ನಿಮ್ಮಲ್ಲಿ ಸ್ಟಾರ್ಟ್ ಆಗಿದೆ. ಬಟ್ ಅದು ನಿಮ್ಮ ಚಾಲಕ ಸಂಘದವರದ್ದೇ, ಬೆಂಗಳೂರಲ್ಲಿ ಆಟೋ ಚಾಲಕರ ಸಂಘದಿಂದನೇ ಅದು ಮಾಡಿರೋದಂತ ಅದು ಮಾಡಿದ್ದು. ಬಟ್ ಅವ್ರ ಲೈಸೆನ್ಸ್ ಅಪ್ರೂವ್ ತೊಗೊಂಡಿಲ್ಲ. ಬಟ್ ಬೆಂಗಳೂರಲ್ಲಿ ನಡೀತಾ ಇದೆ, ಊಬರ್ ನಡೀತಾ ಇದೆ, ಓಲಾ ನಡೀತಿದೆ. ಇನ್ ಫ್ಯೂಚರ್ ನಿಮ್ಮ ನಗರಕ್ಕೂ ಅದು ವ್ಯಾಪ್ತಿಯಲ್ಲಿ ಬರ್ಬೋದು, ಇಲ್ಲ ಅಂತಲ್ಲ. ಬಟ್ ಅದು ಯಾವ ಡಿಸಿಷನ್ ತೊಗೊಳ್ತಾರೆ, ನಾವು ಮೀಟಿಂಗ್ ಮಾಡಿ, ಪೊಲೀಸ್ ಕಮಿಷನರ್ಸು ನಾವು ಎಲ್ಲ ಮೀಟಿಂಗ್ ಮಾಡಿ ಅದು ಮಾಡಬೇಕಾ ಬೇಡವಾ ಈ ಸಿಟಿಗೆ ಅಂತ ನಾವು ಡಿಸಿಷನ್ ತೊಗೊಂಡು ಎಲ್ಲರೂ ಒಪ್ಪಿಗೆ ಇದ್ದರೆ ಅದನ್ನು ನಾವು ಇಂಪ್ಲಿಮೆಂಟ್ ಮಾಡ್ತೀವಿ, ಇಲ್ಲಾಂದರೆ ಇಲ್ಲ.
ಅದೇ ರೀತಿ ನೀವು ಇವಾಗ ಲೈಸೆನ್ಸ್ ಏನು ತೊಗೊಂಡಿದ್ದೀರಲ್ಲ, ಕೆಲವು ಥರ ಲೈಟ್ ಮೋಟರ್ ವೆಹಿಕಲ್ ಅಂತ ಇದೆ. ಮುಂಚೆ ಕ್ಲಾಸ್ ಆಟೋ ರಿಕ್ಷಾ ಅಂತ ಕ್ಲಾಸ್ ಇತ್ತು. ಈಗ ಮೋಟರ್ ವೆಹಿಕಲ್ ಆ್ಯಕ್ಟಲ್ಲಿ ಆಟೋ ರಿಕ್ಷಾ ಕ್ಲಾಸನ್ನು ತೆಗೆದುಬಿಟ್ಟಿದ್ದಾರೆ. ಹೀಗಾಗಿ ಲೈಟ್ ಮೋಟರ್ ವೆಹಿಕಲ್ ಅಂದರೆ ನಿಮಗೆ 7500 ಕಿಲೋಗ್ರಾಮ್ಸ್ ಏನಿದೆ ವಜನ ಭಾರ ಏನಿದೆ ಅಂಥ ವೆಹಿಕಲ್ನ LME ಲೈಸೆನ್ಸ್ನ ಇಟ್ಕೊಂಡು ನೀವು ಯಾವುದೇ ಇರ್ಬೋದು, ಟ್ರಾನ್ಸ್ಪೋರ್ಟ್ ಇರ್ಬೋದು, ನಾನ್ ಟ್ರಾನ್ಸ್ಪೋರ್ಟ್ ಇರ್ಬೋದು, ಪ್ಯಾಸೆಂಜರ್ ಗಾಡಿ ಇರ್ಬೋದು, ಓಡಿಸ್ಬೋದು ಅಂತ ಒಂದು ಕಾನೂನು ಮಾಡಿದ್ದಾರೆ. ಹೀಗಾಗಿ class of vehicle auto rickshaw ಅಂತ ಇಲ್ಲ, ಈಗ LME licence ಅಂತ ಕೊಡ್ತಾ ಇದ್ದೀವಿ. ಈಗ ನೀವು ಲೈಸೆನ್ಸ್ ಮಾಡಬೇಕಾದ್ರೂ ಕೂಡ ನೀವು ಟ್ರ್ಯಾಕಿಗೆ ಹೋಗಬೇಕು. ಟ್ರ್ಯಾಕಲ್ಲಿ ನಿಮಗೆ ಆಟೋ ರಿಕ್ಷಾ ಓಡಿಸೋದಕ್ಕೆ ನಾವು ಪ್ರಾವಿಷನ್ ಮಾಡಿದ್ದೀವಿ. ನಾವು ಮಠಪತಿಯವ್ರಿಗೆ ಹೇಳಿದ್ದೀವಿ, ನಾವು ನಿಮಗೇನಾದರೂ ಸಮಸ್ಯೆಗಳಿದ್ದರೆ ನಾನೇ ಬರ್ತೀನಿ. ಆಟೋ ರಿಕ್ಷಾಗಳು ಕೂಡ ನೀವು ಟ್ರ್ಯಾಕಲ್ಲಿ ಓಡಿಸ್ಬೋದು. ಎಸ್, ಆಟೋ ರಿಕ್ಷಾ ಕೂಡ ಈಗ LME ಕ್ಲಾಸಲ್ಲೇ ಇರೋದ್ರಿಂದ ಆಟೋ ರಿಕ್ಷಾಗಳು ಕೂಡ ನಾವು ಅಲ್ಲಿ ಸ್ವಲ್ಪ ಏನಂದರೆ ಒಂದು ಸೆನ್ಸರ್ ಇಟ್ಟಿದ್ದೀವಿ. ನಿಮ್ಮ ಆಟೋ ರಿಕ್ಷಾಲ್ಲಿ ಡ್ರೈವರ್ ಪ್ಯಾಸೇಜ್ ಸೀಟಲ್ಲಿ ಸ್ವಲ್ಪ ಓಪನ್ ಇರೋದ್ರಿಂದ ಅದು ಸೆನ್ಸ್ ಆಗೋದಿಲ್ಲ. ಹೀಗಾಗಿ ಅದನ್ನು ನಾವು ಒಂದು ಕವರೇಜ್ ಮಾಡ್ಕೊಂಡು ಮಾಡಬೇಕು. ಎರಡು ಕಡೆ ಕವರೇಜ್ ಮಾಡ್ಕೊಂಡು ಮಾಡಿದಾಗ ಅದನ್ನು ನಾವು ಹೇಳಿದ್ದೀವಿ ಟ್ರ್ಯಾಕ್ ಅವ್ರಿಗೆ, ಅದು ಮೇಂಟೈನ್ ಬೈ ಸಪ್ರೇಟ್, ಅದು ಔಟ್ಸೋರ್ಸ್ ಅದು. ಅವ್ರಿಗೆ ಹೇಳಿದ್ದೀವಿ, ನೀವು ಟ್ರ್ಯಾಕಲ್ಲಿ ಆಟೋ ರಿಕ್ಷಾನ ಓಡಿಸ್ಕೊಂಡು ಲೈಸೆನ್ಸ್ ಟೆಸ್ಟ್ ಕೊಡ್ಬೋದು. ಆಮೇಲೆ ನೀವು ಮುಂಚೆ ಥರ RTO ಕಚೇರಿಗೆ ಹೋಗಬೇಕಂತ ಅವಶ್ಯಕತೆ ಇಲ್ಲ. ಪ್ರತಿಯೊಂದನ್ನು ನೀವು ಮನೆಯಲ್ಲೇ ಕುತ್ಕೊಂಡು ಮಾಡ್ಬೋದು. ನೀವು ಕೂಡ ಎಜುಕೇಟ್ ಆಗಬೇಕು, ಅಪ್ಡೇಟ್ ಆಗಬೇಕು, ಕಾನೂನು ಅರಿವು ನಿಮಗಿರಬೇಕು. ನಿಮಗೇನಾದರೂ ಅಂಥ ಅಡೆತಡೆಗಳು ತೊಂದರೆಗಳು ಕಂಡು ಬಂದಲ್ಲಿ ನೀವು ಡೈರೆಕ್ಟಾಗಿ ಕಚೇರಿಗೆ ಬಂದು ನಿಮ್ಮ ಅಹವಾಲುಗಳನ್ನ ಹೇಳ್ಬೋದು, ಅಥವಾ ನಮ್ಮ ಮಠಪತಿಯವ್ರಿಗೆ ಹೇಳಿದ್ರು ಕೂಡ ಅವ್ರು ನಮ್ಮ ಗಮನಕ್ಕೆ ತರ್ತಾರೆ. ಅದರಲ್ಲಿ ಏನು ಡೆವಲಪ್ಮೆಂಟ್ ಮಾಡಬೇಕು, ಇಂಪ್ರೂವ್ಮೆಂಟ್ ಮಾಡಬೇಕು ನಾವೆಲ್ಲ ಸೇರಿ ಮಾಡ್ತೀವಿ. ಬಟ್ ನೀವು ನಿಮ್ಮ ಸೇಫ್ಟಿ ಬಗ್ಗೆ ಯಾವಾಗಲೂ ಯೋಚನೆ ಮಾಡಬೇಕು. ನಿಮ್ಮ ವಾಹನದ ದಾಖಲಾತಿಗಳೇ ಆಗಿರ್ಬೋದು, ಎಷ್ಟೋ ಜನ ಪರ್ಮಿಟ್ನ ರಿನ್ಯೂವಲ್ ಮಾಡಿಲ್ಲ. ಇಲ್ಲಿ ಸುಮಾರು 9,000 ಗಾಡಿಗಳಿದೆ. ಹುಬ್ಬಳ್ಳಿ ಧಾರವಾಡ ಏನು ನಗರಸಭೆ ಇದೆ, ಇದರಲ್ಲಿ 9,000 ಗಾಡಿಗಳಿದೆ. ಅದರಲ್ಲಿ 7,000 ಗಾಡಿಗಳಿಗೆ ಮಾತ್ರ ಪರ್ಮಿಟ್ ಇರೋದು. ಇನ್ನು ಕೆಲವರು ಪರ್ಮಿಟ್ ರಿನ್ಯೂವಲ್ನ ಮಾಡಿಕೊಂಡಿಲ್ಲ. ಆಮೇಲೆ ಈಗ ಎಲೆಕ್ಟ್ರಿಕ್ ಆಟೋ ರಿಕ್ಷಾಗಳು ಬರ್ತಾ ಇದೆ, ಅದಕ್ಕೂ ಕೂಡ ಪರ್ಮಿಟ್ ಎಕ್ಸಮ್ಷನ್ ಇದೆ. ಪರ್ಮಿಟ್ ಎಕ್ಸಾಮ್ಷನ್ ಎಲ್ಲಿ ಇನ್ನು ಮುಂದೆ ನಿಮಗೆ LPGನೂ ಇರೋದಿಲ್ಲ, ಪೆಟ್ರೋಲ್ ಇರೋದಿಲ್ಲ. ಇನ್ನು ಮುಂದೆ ಎಲ್ಲರೂ ಎಲೆಕ್ಟ್ರಿಕ್ ವೆಹಿಕಲ್ ತೊಗೊಳ್ಬೇಕಾಗ್ಬೋದು. ಇವಾಗಿಂದ ನೀವು ಮೆಂಟಲಿ ರೆಡಿ ಆಗಿಬಿಡಿ. ಯಾಕಂದರೆ ನಮ್ಮದಲ್ಲ ಇದು, ಸೆಂಟ್ರಲ್ ಗೌರ್ಮೆಂಟ್ ಪಾಲಿಸಿ ಇರೋದ್ರಿಂದ ನಮ್ಮ ಕೈಯಲ್ಲಿ ಏನಿರೋದಿಲ್ಲ. ಎಲ್ಲರೂ ಈಗ ಎಲೆಕ್ಟ್ರಿಕ್ ವೆಹಿಕಲ್ನ ಸೇಲ್ ಮಾಡೋದಕ್ಕೆ ಎಲ್ಲರೂ ಎನ್ಕರೇಜ್ ಮಾಡ್ತಾಯಿದ್ದಾರೆ. ಯಾಕಂದರೆ ಪೊಲ್ಯೂಷನ್ ಅವಾಯ್ಡ್ ಮಾಡೋದಕ್ಕೆ, ಇಂಟರ್ನ್ಯಾಷನಲ್ ಏನು ನಮ್ಮದು ಏನು ವ್ಯಾಪಾರ ಇದೆ ಅಲ್ಲ, ಪೆಟ್ರೋಲ್ ತಗೊಳ್ಳೋದಲ್ಲ, ಅದನ್ನು ಕಡಿಮೆ ಮಾಡೋಣ ಅಂಥೇಳಿ they are giving preference for electrical vehicles. ಆದ ಕಾರಣ ನಾವು ಸಹ ಕೋಆಪ್ರೇಟ್ ಮಾಡಲೇಬೇಕು in the interest of our nation. ಹೀಗಾಗಿ ನಿಮಗೇನಾದರೂ ತೊಂದರೆ ಇದ್ದರೆ ಕಚೇರಿಯ ಸಿಬ್ಬಂದಿಯಿಂದ ಇರ್ಬೋದು, ನಮ್ಮ ಎನ್ಫೋರ್ಸ್ಮೆಂಟಿಂದ ಇರ್ಬೋದು, ಏನಾಗಿದೆ ತಮ್ಮ ಅಹವಾಲುಗಳನ್ನು ಹೇಳ್ಬೋದು. ಬಟ್ ನಂದೇನಂದ್ರೆ ರಿಕ್ವೆಸ್ಟ್ ಅಂದರೆ ನೀವು ಸರಿಯಾಗಿರಿ. ನೀವು ಸರಿಯಾಗಿದ್ದರೆ ಯಾರಿಗೆ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಅಂದರೆ ನಿಮಗೆ ಸಂಬಂಧಪಟ್ಟ ವಾಹನ ಅನುಜ್ಞಾಪತ್ರ ಇರ್ಬೋದು, ವಾಹನದ ದಾಖಲೆ ಪರ್ಮಿಟ್ ಇರ್ಬೋದು, ಇನ್ಶೂರೆನ್ಸ್ ಇರ್ಬೋದು, ಎಮಿಷನ್ ಇರ್ಬೋದು. ಆಮೇಲೆ ನಿಮಗೆ ಈಗ ಮೀಟ್ರ್ ಕೂಡ ಕೊಟ್ಟಿದ್ದಾರಲ್ಲ ಸರ್, ಲೀಗಲ್ ಮೆಟ್ರಾಲಜಿಯಿಂದ ನಿಮಗೆ ಕೊಟ್ಟಿರ್ತಾರೆ, ಅದನ್ನು ಇಟ್ಕೊಳ್ಳಿ. ಬಟ್ ರೇಮಿಂಗ್ ಅದನ್ನು ಯೂಸ್ ಮಾಡ್ತಿಲ್ಲ ನೀವು, ಅದು ಸಹ ಡಾಕ್ಯುಮೆಂಟ್ಗಳು ಕರೆಕ್ಟಾಗಿದ್ದರೆ, ನೀವು ಸರಿಯಾಗಿದ್ದರೆ, ನೀವು ನಿಮ್ಮ ವೆಹಿಕಲ್ ಸಂಬಂಧಪಟ್ಟ ದಾಖಲಾತಿಗಳು ಸರಿಯಾಗಿದ್ದರೆ ಯಾರಿಗೆ ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಒಂದು ಸತಿ ಡಾಕ್ಯುಮೆಂಟ್ ಸರಿ ಇಲ್ಲ ಅಂದರೆ ನಾವು ಅಥವಾ ಆಗಲಿ ಟ್ರಾಫಿಕ್ ಅವರಾಗಲಿ ಚೆಕಿಂಗ್ ಮಾಡಿದಾಗ ಎಲ್ಲರೂ ಎಸ್ಕೇಪ್ ಆಗೋದು, ಎಲ್ಲರೂ ಬಿದ್ದು ಮಾಡಿದಾಗ ಅಪಘಾತ ಆದರೆ ಅನುಭವಿಸೋದು ನೀವು. ಬಟ್ ಕೆಟ್ಟ ಹೆಸರು ಬರೋದು ಯಾರಿಗೆ? ಎನ್ಫೋರ್ಸ್ಮೆಂಟ್ ಅಥಾರಿಟಿಗೆ. ನಮಗೂ ಬರ್ಬೋದು, ಪೊಲೀಸರಿಗೂ ಬರ್ಬೋದು. ಹೆದರ್ಕೊಂಡು ಈ ತಪ್ಪವರು ಚೆಕಿಂಗ್ ಮಾಡ್ತಾಯಿದ್ರು, RTO checking ಮಾಡ್ತಾಯಿದ್ರು, ಪೊಲೀಸರು ಚೆಕಿಂಗ್ ಮಾಡ್ತಾಯಿದ್ರು, ಬೇಕಂತಲೇ ಈ ಥರ ಮಾಡಿದರು ಅಂತೇಳಿ ಅದನ್ನು ಅಪವಾದ ನಮಗೆ ದಯವಿಟ್ಟು ಹೊರಿಸ್ಬೇಡಿ. ನೀವು ಕರೆಕ್ಟಾಗಿರಿ, ಏನಾಗೋದಿಲ್ಲ. ನೀವು ಕರೆಕ್ಟಾಗಿದ್ದರೆ ಇನ್ನೊಬ್ಬರಿಗೆ ತಲೆ ಬಾಗಿಸೋ ಅವಶ್ಯಕತೆ ಇಲ್ಲ ಅಲ್ವಾ? ಬಟ್.